ಅವರು ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಹೆಣ್ಣಂದ್ರ ನೀವು ಸಾಕ್ಷಾತ್ ದೇವರ ಸ್ವರೂಪವನ್ನೇ ಹೊತ್ತು ಈ ಭೂಮಿಗೆ ಬಂದಂತವರು ತಾಯಿ, ತಾಯಿ, ತಾಯಿ. ಅಂತ ಶಕ್ತಿಯನ್ನು ಒಳಗೊಂಡು ಇವತ್ತಿನ ದಿನ ಇಷ್ಟೆಲ್ಲ ತಾಯಂದಿರು ಇಲ್ಲಿ ಬಂದು ತಾವೆಲ್ಲರೂ ಕುಳಿತುಕೊಂಡಿದ್ದೀರಿ. ಇವತ್ತು ನೋಡ್ರಿ, ಎಷ್ಟು ಖುಷಿ ಆಗ್ತದ, ಎಷ್ಟು ಪ್ರೀತಿ. ಇವತ್ತು ತಾಯಿ ಬರ್ತಾಳೆ, ಒಂದು ಮಾತನಾಡಿಸ್ತಾಳೆ. ಅಮ್ಮ, ಒಂದು ಬಾರಿ ಸನ್ಯಾಸತ್ವವನ್ನು ನಾವು ಸ್ವೀಕಾರ ಮಾಡಿಕೊಂಡ ಬಳಿಕ ನಮ್ಮ ಧರ್ಮ ಪರಂಪರೆಯಲ್ಲಿ ಒಂದು ಒಂದು ಸಿದ್ಧಾಂತ ಏನಿದೆ ಅಂತಂತಂದ್ರೆ, ವಿರಕ್ತಾಶ್ರಮವನ್ನು ನಾವು ಸೇರ್ಬೇಕಾದ್ರೆ ನಿಮಗೆಲ್ಲ ಹುಡುಗಾರ ಯಾವಾಗ ಕಟ್ ಮಾಡ್ತಾರ ಗೊತ್ತೈತಲ್ಲ? ಹುಡುಗಾರ ಯಾವಾಗ ಕಟ್ ಮಾಡ್ತಾರ? ಮಣ್ಣಲ್ಲಿ ಮಣ್ಣಾಗುವ ಮಣ್ಣ ನಿಮಗೆಲ್ಲ ಲೌಕಿಕ ಪ್ರಪಂಚದಲ್ಲಿ ಉಡುದಾರ ಕಟ್ಟ ಮಾಡಿದರೆ, ನಮ್ಮ ಆಧ್ಯಾತ್ಮದ ಪರಂಪರೆಯಲ್ಲಿ ಎಷ್ಟು ಕಠೋರ ಪರಂಪರೆ ಇದೆ ವಿರಕ್ತ ಪರಂಪರೆಯಲ್ಲಿ ಅಂತಂದ್ರೆ, ಸ್ವತಃ ಮಗ ಜೀವಂತ ಇದ್ದಾಗ ವಿರಕ್ತ ಪೀಠವನ್ನು ಅಲಂಕರಿಸಬೇಕಾದ್ರ ಸ್ವತಃ ನನ್ನ ಹೆತ್ತ ತಾಯಿ ಬಂದು ನನಗೆ ಉಡದಾರ ಕಟ್ಟು ಮಾಡಿ ಚಿಂಚಣಿಯ ಭಕ್ತರ ಒಡೆಯೊಳಗೆ ಹಾಕಿ ಹೇಳ್ತಾಳ, ಇವತ್ತಿನಿಂದ ನನ್ನ ಪಾಲಿಗೆ ಮಗ ಸತ್ತಾನ, ಇವತ್ತಿನಿಂದ ನನ್ನ ಪಾಲಿಗೆ ಮಗ ಸತ್ತಾನ, ಚಿಂಚಣಿಯ ತಾಯಂದ್ರ ಮಗನಾಗಿ ನಿಮ್ಮ ಉಡಿಯೊಳಗೆ ಬಂದಾನ ಅಂತ ಸ್ವತಃ ಹೆತ್ತಿರುವ ತಾಯಿ ತನ್ನ ಕಣ್ಣೆದುರಿಗೆ ಉಡದಾರ ಕಟ್ಟ ಮಾಡಿ ನಿಮ್ಮ ಮಡಿಲೊಳಗಡೆ ಹಾಕ್ತಾಳೆ. ಅಂತಹ ಪರಂಪರೆ ಇದು ವಿರಕ್ತ ಪರಂಪರೆ. ವಿರಕ್ತ ಪರಂಪರೆ ಅಂದ್ರೆ ಸಾಮಾನ್ಯ ಅಲ್ಲ. ವಿರಕ್ತ ಪರಂಪರೆಯ ಪೀಠ ಅಂದ್ರೆ ಸಾಮಾನ್ಯ ಅಲ್ಲ. ಶೂನ್ಯ ಪೀಠ, ಅಲ್ಲಮನ ಪೀಠ ಅಂದ್ರೆ ಸಾಮಾನ್ಯ ಅಲ್ಲ. ಎಲ್ಲವನ್ನ ತೊರೆದು ಎಲ್ಲವನ್ನ ಸುಟ್ಟು ಇಲ್ಲಿ ನಾವು ಕುಳಿತುಕೊಂಡಾಗ ಮಾತ್ರ ವಿರಕ್ತ ಆಗಲಿಕ್ಕೆ ಸಾಧ್ಯ ಇದೆ ವಿನಃ ಇಲ್ಲದಿದ್ರೆ ವಿರಕ್ತ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಜನ ಖುಷಿ ಪಡಕತ್ತಿದ್ರು. ಎಷ್ಟು ಖುಷಿ ಪಡಕತ್ತಿದ್ರು ಅಂದ್ರೆ ಹಂಗ ಈ ಕಡೆ ಎಲ್ಲ ಕುಂತ ಇದ್ರು, ಈ ಕಡೆ ಕುಂತ ಇದ್ರು. ನಮ್ಮ ಅಜ್ಜರ್ಗೆ ದೊಡ್ಡ ದೊಡ್ಡ ಮಾಲೆ ಬರಾಕತ್ತಾವ, ನಮ್ಮ ಅಜ್ಜರ್ಗೆ ದೊಡ್ಡ ದೊಡ್ಡ ಹಣ್ಣಿನ ಬುಟ್ಟಿ ಬರಾಕತ್ತಾವ, ನಮ್ಮ ಅಜ್ಜರ್ಗೆ ಪೇಡೆ ಕೊಡೋರು ಯಾರು, ಗುಣಗಳಿಗೆ ಹಾಕೋರು ಯಾರು, ಬೆಳ್ಳಿ ಕಡ ಹಾಕೋರು ಯಾರು, ಅದನ್ನ ಹಾಕೋರು ಯಾರು, ಬಂಗಾರ ಉಂಗುರ ಹಾಕೋರು ಯಾರು, ಎಂತಿಂತ ಮಾಲೆ, ಲಟ್ಟೊಳ ಮಾಲೆ ನಾವು ನೋಡೇ ಇಲ್ಲ, ಅಂತಿಂತ ಮಾಲೆ ಹಾಕಕತ್ತಾರ. ಬಹಳ ಜನ ಖುಷಿ ಖುಷಿ ಖುಷಿ. ಬಹಳ ಜನ ಅನ್ನಕತ್ತಿದ್ರು, ಏನೋ ಸ್ವಾಮಿಗಳ ಜೀವನ ಬಹಳ ಚಲೋ ನಡೆದದೆ, ಬಹಳ ಚಲೋ ನಡೆದದೆ. ಸಿದ್ಧಾರೂಢರು ಕೈಲಾಸ ಮಂಟಪದೊಳಗೆ ಕುಳಿತುಕೊಂಡಿದ್ರು. ಹೆಂಗ ನಾವು ಈಗ ಹೆಂಗ್ ಕುಂತೇವಲ್ಲ, ಕೈಲಾಸ ಮಂಟಪದೊಳಗೆ ಕುಳ್ಕೊಂಡಿದ್ರು. ಏನು ಸುಖ ಐತಿ ಇದು.
ಅವ್ವ ಅಪ್ಪನ ಬಿಟ್ಟು ಬರ್ಬೇಕು, ತಂದೆ ತಾಯಿನ ಬಿಟ್ಟು ಬರ್ಬೇಕು, ಬಂಧು ಬಳಗದವರನ್ನು ಬಿಟ್ಟು ಬರ್ಬೇಕು. ಯಾರ ಸಲುವಾಗಿ? ಯಾರ ಸಲುವಾಗಿ? ಯಾರ ಸಲುವಾಗಿ? ನಿಮ್ಮ ಸಲುವಾಗಿಲ್ಲ. ಒಬ್ಬ ಸ್ವಾಮಿ ಆದಂಥವನು, ಅಮ್ಮ ನಿಮ್ಮ ಮಕ್ಕಳು ನೋಡೋಣ, ಒಂದ್ ವರ್ಷ ಹಾಸ್ಟೆಲ್ದಾಗ ಇಟ್ರೆ ನೀವೆಷ್ಟು ಸರಿ ಹೋಗಿ ಭೇಟಿ ಆಗ್ತೀರಿ ಮಕ್ಕಳನ್ನ? ಎಷ್ಟು ಸರಿ ಭೇಟಿ ಆಗ್ತೀರಿ? ತಿಂಗಳಿಗೊಮ್ಮೆ ಹೋಗೇ ಹೋಗ್ತೀರಿ, ಸಂಡೇ ಮೀಟಿಂಗ್ ಹೋಗೇ ಹೋಗ್ತೀರಿ. ಯಾಕ? ನನ್ನ ಮಗ ಹಾಸ್ಟೆಲ್ನಾಗ ಅದಾನ, ನನ್ನ ಮಗ ಪಾಪ ಸಪ್ಪೆ ಉಂಡಿರ್ತೈತಿ ಹಾಸ್ಟೆಲ್ನಾಗ ಅಂತ ತಿಳ್ಕೊಂಡು ಹೇಳಿ ಉಂಡಿ ಮಾಡೋರೇನು, ಕರ್ಚಿಕಾಯಿ ಮಾಡೋದೇನು, ಯಾವಾಗ ಒಮ್ಮೆ ಮಠಕ್ಕೆ ನಮ್ಮ ಅವ್ವ ಬಿಟ್ಟು ಹೋದ್ಲಂದ್ರೆ ನಾ ಸತ್ತಾಗ ನಾನು ನೋಡಾಕ ಬರ್ಬೇಕು, ನಮ್ಮ ಅವ್ವ ಇದ್ದಾಗಲ್ಲ ಇದ್ದಾಗಲ್ಲ. ಅದನ್ನೆಲ್ಲವನ್ನ ತೊರೆದು ಬರ್ಬೇಕು, ಬಿಟ್ಟು ಬರ್ಬೇಕು. ನನಗೂ ಬಹುಶಃ ಖುಷಿ ಅದೇ, ನನಗೇನು ದುಃಖ ಇಲ್ಲ, ದುಃಖ ಇಲ್ಲ. ಬಹುಶಃ ನನಗೆ ಹೀಗ ಅನ್ನಿಸ್ತದೆ, ಒಬ್ಬ ತಾಯಿಯನ್ನು ತೊರೆದು ಬಂದಿದ್ದೇನೆ, ಹತ್ತಾರು ಸಾವಿರ ಜನ ತಾಯಿಯಂದ್ರನ್ನ ಇವತ್ತಿನ ದಿನ ನಾನು ಸ್ವೀಕಾರ ಮಾಡಿಕೊಂಡಿದ್ದೇನೆ, ಸ್ವೀಕಾರ ಮಾಡಿಕೊಂಡಿದ್ದೇನೆ. ನಿಮ್ಮನ್ನ ನಾನು, ನೀವೇ ಎಲ್ಲ, ನೀವೇ ಎಲ್ಲ, ನೀವೇ. ನಿಮಗಾಗಿ, ಸೇವೆಗಾಗಿ ಬಹುಶಃ ಆಸ್ತಿಯಂತ್ರನ್ನ ತಗೊಂಡು ಹೋಗಕ್ ಬರೋದಿಲ್ಲ, ಮಠದ ಕಟ್ಟಡಗಳನ್ನ ತಗೊಂಡು ಹೋಗಕ್ ಬರೋದಿಲ್ಲ, ಮಠದ ಆಸ್ತಿಗಳನ್ನ ನಾನೇನು ಸತ್ತ ಬಳಿಕ ನಾ ಕೊನೆಯಾಗ ಹೋಗಿಡು ಅಂತಂದ್ರೆ ಅದು ಸಾಧ್ಯ ಇಲ್ಲ, ತಗೊಂಡು ಹೋಗಕ್ ಬರೋದೇ ಇಲ್ಲ. ಮಠದಲ್ಲಿರೋ ಬಂಗಾರ ತಗೊಂಡು ಹೋಗ್ತೀನಿ ಅಂದ್ರೆ ಸಾಧ್ಯ ಇಲ್ಲ, ಮಠದಾಗಿದ್ದ ಕಾರ್ ತಗೊಂಡು ಹೋಗ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಅಂತಂದ್ರೆ ಯವ್ವ ನನಗ ನಿಮ್ಮ ಮಠದಾಗ ನಿಮ್ಮ ಮನೆಯೊಳಗ ಸೋಫಾ ಸೆಟ್ಗಳ ಮೇಲೆ ನನಗೆ ಜಾಗ ಬೇಡ, ನಿಮ್ಮ ಮನೆಯೊಳಗ ಪಡಸಾಲೆ ಒಳಗ ನನಗೆ ಜಾಗ ಬೇಡ, ನಿಮ್ಮ ಹೊಲದ ಉತ್ತಾರಿ ಒಳಗ ನನ್ನ ಮಗ ಅಂದ ಬಳಕ ಮಲ ಮತ್ತು ಹೊಲದ ಉತ್ತಾರಿ ಒಳಗ ಜಾಗ ಕೊಡಪ್ಪ ಅಂದ ಆಸೆ ನನಗಿಲ್ಲ. ನಿಮ್ಮ ಮನೆಯ ಆಸ್ತಿ ಒಳಗೆ ನನಗೆ ಹೆಸರು ಬೇಕು, ಪಾಲು ಬೇಕು ಅನ್ನೋ ಆಸೆ ಇಲ್ಲ. ನಿಮ್ಮ ಮನೆಯೊಳಗೆ ಬಂಗಾರ ಇದ್ರೆ ನನಗೆ ಆಸೆ ಇಲ್ಲ, ನನಗೆ ಅದು ಬೇಡವೇ ಬೇಡ. ನಿಮ್ಮ ಮನೆಯೊಳಗೆ ಸೋಫಾ ಸಟ್ಟಿದ್ರೆ ಅದು ನನಗೆ ಬೇಡೇ ಬೇಡ, ನನಗಲ್ಲಿ ಜಾಗ ಕೊಡ್ಲಕ್ಕೆ ಹೋಗ್ಬೇಡ್ರಿ. ನೀವೆಲ್ಲಿ ಜಾಗ ಕೊಡ್ರಿ ಅಂದ್ರ ನಿಮ್ಮ ಹೃದಯದೊಳಗೆ ನನ್ನ ಮಗ ಒಬ್ಬ ಮಠದಾಗದಾನಂತ ಈ ಹೃದಯದೊಳಗೆ ಜಾಗ ಕೊಟ್ಟು ಬಿಡ್ರಿ, ಮತ್ತೇನು ನಮಗ್ ಬೇಡ, ಮತ್ತೇನು ನಮಗ್ ಬೇಡ. ಹಿಂಗ ಅನಿಸ್ತದೆ. ಬಹುಶಃ ಯುವಕರನ್ನ ಒಂದ್ಸರಿ ನೋಡ್ಬಿಟ್ರೆ ರಾತ್ರಿ 12 ಮಟ ನನ್ನ ಜೊತೆ ಕುಂತಿರ್ತಾವ, ರಾತ್ರಿ 12 ಮಟ. ಅವ್ರ ಮನಿ ನೆಚ್ಚಂಗಿಲ್ಲ, ಮನಿ ಕೆಲಸ ಇಲ್ಲ. ಅವ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಶ್ರದ್ಧೆ, ಯುವಕರಂತರೂ ನಿಜವಾಗ್ಲೂ ಬಹುಶಃ ನಿಮ್ಮಂತ ಅಣ್ಣ ತಮ್ಮಂದ್ರನ್ನ ಪಡೆದು ನಾನು ಪುಣ್ಯವಂತ ಅಂತ ಭಾವಿಸ್ಕೊಳ್ತೇನೆ.
ಆ ತಂದೆ ನೀನು ಮತ್ತಾರು ಇಲ್ಲವೈ, ಮತ್ತಾರು ಇಲ್ಲವಯ್ಯ ತಂದೆಯೋ.
ನೀನೇ ತಾಯಿಯು ನೀನೇ, ಹಾಲಲ್ಲದು ನೀರಲ್ಲದು, ಹಾಲಲ್ಲದು ನೀರಲ್ಲ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮಠ ಕಟ್ಟಬೇಕಂತ ನನಗೆ ಆಸೆ ಇಲ್ಲ. ಗುರುಗಳೆಲ್ಲ ಮಠ ಕಟ್ಟಿ ಹೋಗ್ಬಿಟ್ರು, ಗುರುಗಳೆಲ್ಲ ಮಠ ಕಟ್ಟಿ ಹೋಗ್ಬಿಟ್ಟಾರ. ಮಠ ಕಟ್ಟೋದೊಂದೇನು ಕೆಲಸ ಇಲ್ಲ, ಬರೇ ನಾನು ನೀರು ಹೊಡ್ಕೊಂತ ಕುಂತ್ರೆ ಸಾಕು, ಕಸ ಹುಡುಗಿದ್ರೆ ಸಾಕಾಗೈತೆ ನನ್ನ ಮಠ. ಅಂದ್ರೆ ಆಟ ದೊಡ್ಡದು ಕಟ್ಟ್ಯಾರ ಅಂತ ಮಠ. ಮಠ ದೊಡ್ಡದೈತಿ, ಭಕ್ತರು ದೊಡ್ಡವರು ಅದಾರ. ನಾ ಏನು ಕಟ್ತೀನಿ ಅಲ್ಲಮ್ಮನ ಮಠದೊಳಗ ಅಂತಂದ್ರೆ ಭಕ್ತರ ಗುಡಿ ಗೋಪುರವನ್ನು ಕಟ್ಟುವಂತಹ ಕೆಲಸವನ್ನ ಅಲ್ಲಮ್ಮನ ಮಠದೊಳಗಡೆ ಮಾಡ್ತೀನಿ. ಎಲ್ಲರೂ ಅದಕ್ಕಾಗಿ ತಂದೆ ತಾಯಿಗಳನ್ನ, ಬಂಧು ಬಳಗದವರನ್ನ ಪ್ರೀತಿಸುವಂಥದ್ದನ್ನ, ಗೌರವಿಸುವಂಥದ್ದನ್ನ ನಾವೆಲ್ಲರೂ ಮಾಡಬೇಕಾಗ್ತದೆ. ನನಗೆ ಬಹಳ ಜನ ತಾಯಿಂದ್ರು ಹೇಳ್ತಾ ಇದ್ರು. ಇವತ್ತೊಬ್ಬ ತಾಯಿಯವರು ಬಹುಶಃ ರಬಕವಿಯಿಂದ ಬಂದಿದ್ರು. ಆ ತಾಯಿಯವರು ನನಗೆ ಹೇಳ್ತಾ ಇದ್ರು, ಬುದ್ಧಿ ನೀವು ತಾಯಿ ಬಗ್ಗೆನೇ ಮಾತನಾಡಬೇಕು ಇವತ್ತು ಅಂತ. ಅಮ್ಮ ಆಯಿತು, ನಾ ಇವತ್ತು ನನ್ನ ತಲೆಯಲ್ಲಿ ವಿಚಾರ ಇಟ್ಕೊಂಡಿದ್ದೆ, ತಾಯಿ ಕುರಿತೇ ನಾನು ಮಾತನಾಡಬೇಕು ಅನ್ನುವಂಥ ವಿಚಾರವನ್ನು ನಾನು ಇಟ್ಟುಕೊಂಡಿದ್ದೆ. ಬಹುಶಃ ನನಗೆ ಹೆಂಗೆ ಆಗ್ಬಿಟ್ಟೈತಿ ಅಂತಂದ್ರೆ ಓದಾಕ ಸರಿ ಪುರ್ಸತ್ ಸಿಗಾಕತ್ತಿಲ್ಲ. ಓದಾಕ ಬಿಡ್ರಿ ನೀವು ದೂರ ಐತಿ, ಮಕ್ಕಳಕ್ಕೆ ಜಾಗ ಮಕ್ಕಳಕ್ಕೆ ಟೈಮ್ ಸಿಗಾಕತ್ತಿಲ್ಲ, ಇನ್ನು ಓದೋದು ದೂರ ಐತಿ. ಅಂದ್ರೆ ನನಗೆ ನಿದ್ದೆ ಸರಿ ಹೆಂಗೆ ನನಗೆ ನಿದ್ದೆನ ಬರ್ಲಾಗಿತ್ತು. ನನಗೆ ನಿದ್ದೆ ಬಹುಶಃ ನನ್ನಟ್ಟು ನಿದ್ದೆ ಮಾಡೋರು ನಮ್ಮ ದೇವರೊಳಗೆ ಯಾರೋ ಇಲ್ಲ, ಅಟ್ಟು ನಿದ್ದೆ ಮಾಡ್ತಿದ್ದೆ ನಾನು. ಚಿಂಚಣಿ ಮಠಕ್ಕೆ ಬಂದ ಮೇಲೆ ಆ ನಿದ್ದೆ ಎಲ್ಲಿ ಹೋಗೈತೆ ಅನ್ನೋದು ತಿಳಿಯಲಾಗಿತ್ತು. ಅಂದ್ರೆ ಅಟ್ಟು ಜನ ಬರ್ತೀರಿ, ನಮಸ್ಕಾರ ಮಾಡ್ತೀರಿ, ಗೌರವ ಕೊಡ್ತೀರಿ, ಅಭಿನಂದನೆಗಳನ್ನ ತಿಳಿಸ್ತೀರಿ. ಬಹುಶಃ ನನಗ ಅನಿಸ್ತದೆ ಚಿಂಚನೆ ಒಳಗೆ ಯಾವುದೇ ಒಂದು ಸಮುದಾಯ ಉಳಿದಿಲ್ಲ, ಎಲ್ಲರೂ ಬಂದು ಚಿಂಚಣಿ ಮಠ ಗುರುಗಳಿಗೆ ಸನ್ಮಾನ ಮಾಡೋಗ್ರಿ. ಎಲ್ಲರೂ, ಅವರು ಇವರು ಎಲ್ಲರೂ ಎಲ್ಲರೂ. ಇವತ್ತು ಭಾಳ ಖುಷಿ ಆಯ್ತು ಏನೋ ಅಂತಂದ್ರೆ ಸುಮಾರು 60-70 ವಯಸ್ಸಿನ ತಾಯಂದ್ರು ಬಂದು ನನಗೆ ಗೌರವ ಸಲ್ಲಿಸಿದ್ರು ಇವತ್ತು ಚಿಂಚಣಿಯವರೇ. ಬಹುಶಃ ಮತ್ತೆ ಹಂಗಂತೇಳಿ ನೀವು ನಾಳೆ ಬಂದಿಗಂದಿರಿ ಹೇಳಕತ್ತೇನೆ ನಾನು, ನೀವೆಲ್ಲರೂ ಮಾಡ್ತೀರಿ ಭಕ್ತಿನ, ಅವ್ರು ಮಾಡಿದ್ದು ಹೇಳಕತ್ತೇನೆ ಅಷ್ಟೆ. ಒಂದ್ 8-10 ಜನ ಬಂದು ನಮಗ ಗೌರವ ಸಲ್ಲಿಸಿದ್ರು, ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಒಂದ್ ಮಾತು ಹೇಳಿದ್ರು ಆ ತಾಯಿಯವರು ಕೊನೆಗೆ ಸಲ್ಲಿಸಿ, ಯಪ್ಪ ನೀ ಬೇರೆ ಅಲ್ಲ, ಚಿಂಚನೆಯ ಎಲ್ಲ ತಾಯಂದ್ರ ಮನಸ್ಸಿಗೆ ನೀನು ಬೇರೆ ಅಲ್ಲ, ಚಿಂಚನೆ ಎಲ್ಲ ತಾಯಂದ್ರ ಮನೆಗೆ ಮಗನಾಗಿ ನೀನು ಬಂದಿದ್ದೀಯ, ಮಗನನ್ನಾಗಿ ನಾವು ಪಡೆದಿದ್ದೇವೆ, ನಿಮ್ಮನ್ನ ನಾವು ಜೋಪಾನ ಮಾಡ್ತೇವೆ ಅಂತ. ಬಹುಶಃ ಇದಕ್ಕಿಂತ ದ್ವಾರದ ಏನೂ ಬೇಕಾಗಿಲ್ಲ ಸ್ವಾಮಿಗಳಿಗೆ. ಸ್ವಾಮಿಗಳು ಏನು ಬಯಸ್ತಾರೆ ಅಂತಂದ್ರೆ ಇದನ್ನೇ ಬಯಸ್ತಾರೆ. ನಾನು ನೋಡ್ರಿ, ನಿಮ್ ಕಡೆ ನಾ ಬೆಳ್ಳಿ ಬಯಸಲ್ಲ, ಬಂಗಾರ ಬಯಸಲ್ಲ, ಹಣ ಬಯಸಲ್ಲ, ನನಗದು ಬೇಡ. ನಿಮ್ಮ ಪ್ರೀತಿ, ನಿಮ್ಮ ವಾತ್ಸಲ್ಯ. ಚಿಂಚಣಿ ಮಠದ ಒಂದು ಕರೆ ಬಂದು ಬಿಡ್ತು ಅಂದ್ರೆ ಜಾತಿ ಮತ ಪಂಥಗಳನ್ನ ಮೀರಿ ಹಿಂಗ ಹೆಂಗ ಬಂದಿರಿ, ಹಿಂಗ ನೀವು ಮಠಕ್ಕೆ ಬಂದ್ರಿ ಅಂತಂದ್ರ ಬಹುಶಃ ಅಲ್ಲಮನ ಮಠಕ್ಕೆ ಯಾವುದು ಕಡಿಮೆ ಬೀಳಕ್ ಸಾಧ್ಯ ಇಲ್ಲ, ಕಡಿಮೆ ಬೀಳಲಕ್ಕೆ ಸಾಧ್ಯ ಇಲ್ಲ. ಎಲ್ಲ ತಾನಾಗಿ ಹರ್ಕೊಂಡು ಬರ್ತದೆ, ತಾನಾಗಿ ಹರ್ಕೊಂಡು ಬರ್ತದೆ. ಯಾರೋ ಏನೋ ತಂದು ಕೊಡ್ತಾರೆ, ಯಾರೋ ಮಾಡ್ತಾರೆ, ಯಾರೋ ಅಡಿಗೆ ಮಾಡ್ತಾರೆ. ನೋಡ್ರಿ, ಇವತ್ತಿಟ್ಟು ಜನ ದಾಸೋಹ ಮಾಡಕತ್ತಾರ. ನಾವೊಂದು ದಿನ ದಾಸೋಹಕ್ಕೆ ಎಷ್ಟು ಅಕ್ಕಿ ಖರ್ಚಾಗೈತೆ ಅಂತ ಕೇಳಿಲ್ಲ, ಎಷ್ಟು ಜನ ಉಂಡಾರ ಅಂತ ಲಾಸ್ಟ್ ಒಂದು ದಿನ ಕುಂತ ಕೇಳುತ್ತೇನೆ ಭಾಳ ಲಾಸ್ಟ್ ಎಲ್ಲ ಹುಡುಗರ್ಕಿಂತ. ಅವ್ರು ಹೇಳ್ತಾರಪ್ಪ, 1 ಕ್ವಿಂಟಲ್ ಹೋಗೈತ್ರಿ, 80 ಕೆಜಿ ಹೋಗೈತ್ರಿ, 90 ಕೆಜಿ ಹೋಗೈತ್ರಿ. ಬಹುಶಃ ಅಷ್ಟು ಜನ ಅಲ್ಲಿ ಅಡಿಗೆ ಮಾಡಕತ್ತಾರ, ಅಷ್ಟು ಜನ ನೀಡಾಕತ್ತಾರ. ಬಹುಶಃ ನನಗ ಅನಿಸ್ತದೆ, ಇಲ್ಲಿ ಬಂದವರು ಯಾರು ಹಣಕ್ಕಾಗಿ ಸೇವೆಯನ್ನು ಮಾಡ್ತಾ ಇಲ್ಲ, ಅಲ್ಲಮನ ಭಕ್ತಿಗಾಗಿ ಸೇವೆಯನ್ನ ತಾವೆಲ್ಲರೂ ಮಾಡ್ತಾ ಇದ್ರೆ ಅಲ್ಲಮನ ಮಠದೊಳಗೆ. ಹುಡುಗರು ರಾತ್ರಿ 12 ಆದರೂ ಸಹಿತ ಮಠದೊಳಗೆ ಕಡೆ ಕುಳಿತುಕೊಂಡಿರ್ತಾರೆ. 200 ಜನ, 300 ಜನ, 100 ಜನ ತರುಣರೆಲ್ಲ ಇಲ್ಲಿ ಕುತ್ಕೊಳ್ತಾರೆ, ಸೇವೆ ಮಾಡ್ತಾರೆ, ನೀಡುತ್ತಾರೆ, ಬಡಿಸ್ತಾರೆ. ಎಲ್ಲರಿಗೂ ಒಂದು ವ್ಯವಸ್ಥೆಯನ್ನು ಮಾಡಿ ತಾವು ಕೊನೆಗೆ ಉಣ್ಣುತ್ತಾರೆ. ಬಹುಶಃ ಇನ್ನೇನು ಬೇಕು ಹೇಳ್ರಿ, ಇನ್ನೇನು ಬೇಕು ಹೇಳ್ರಿ. ಓ ಸ್ವಾಮಿ ಏನ್ ಬಯಸ್ತಾನಂದ್ರೆ ಇದನ್ನೇ ಬಯಸ್ತಾನ. ನೋಡ್ರಿ, ಎಷ್ಟು ಜನ ಇಲ್ಲಿ ಬರಾಕತ್ತಾರ. ಸ್ವಾಮಿಗಳು ಒಂದೇ ಮಾತು ಹೇಳಾಕತ್ತಾರ, ಬಹುಶಃ ಇಂಥ ಭಕ್ತರನ್ನ, ಇಂಥ ಭಕ್ತಿಯನ್ನ ಬಹುಶಃ ನಾವ್ ಎಲ್ಲಿ ನೋಡಿಲ್ಲ, ಚಿಂಚಣಿ ಒಳಗ ನೋಡಾಕತ್ತೀವಿ ಅನ್ನೋ ಅಷ್ಟ್ರ ಮಟ್ಟಿಗೆ ಬಂದು ಸ್ವಾಮಿಗಳೆಲ್ಲ ಮಾತಾಡಕತ್ತಾರ. ಎಲ್ಲ ದೊಡ್ಡ ದೊಡ್ಡ ಪರಮ ಪೂಜ್ಯರು, ಹರಗುರು ಚರಮೂರ್ತಿಗಳು. ನೋಡ್ರಿ, ಅಲ್ಲಮನ ಮಠಕ್ಕಾಗಿ, ಅಲ್ಲಮನ ಮಠದ ಸೇವೆಯನ್ನು ಮಾಡಲು ಬಂದ ಸಣ್ಣ ನನ್ನಂತ ಸಾಧಕನಿಗೆ ಅಂತಹ ದೊಡ್ಡ ಮಠಕ್ಕೆ ಒಬ್ಬ ಒಳ್ಳೆಯ ದೇವರು ಬಂದಾರ, ಅವರಿಗೆ ಆಶೀರ್ವಾದ ಮಾಡಿ ಬರಬೇಕು ಅಂತ ತಿಳ್ಕೊಂಡು ಹೇಳಿ, ಬಹುಶಃ ನಾ ಎಷ್ಟು ನಮ್ಮ ಜನಗಳು ನಾವು ಎಷ್ಟು ಪುಣ್ಯ ಮಾಡೇವಿ ಅಂದ್ರ, ನಾವು ಅವ್ರ ಮಠಕ್ಕೆ ಹೋಗಿ ಆಶೀರ್ವಾದ ತಗೊಂಡ್ರು ಸಹಿತ ಅವರು ಸಿಗದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅಂತ ದೊಡ್ಡ ಪರಮ ಪೂಜ್ಯರು ನಮ್ಮ ಮಠಕ್ಕೆ ಬಂದು ಈ ಜನಗಳಿಗೆ ನಮಗೆ ಆಶೀರ್ವಾದ ಮಾಡಕತ್ತಾರಂದ್ರ ಬಹುಶಃ ನಮ್ಮ ನಿಮ್ಮೆಲ್ಲರ ಪುಣ್ಯ, ನಮ್ಮ ನಿಮ್ಮೆಲ್ಲರ ಪೂರ್ವ ಜನ್ಮದ ಸುಕೃತದ ಪುಣ್ಯ, ಪೂರ್ವ ಜನ್ಮದ ಸುಕೃತದ ಪುಣ್ಯ. ಇಂತಹ ಪುಣ್ಯದ ಪ್ರತಿಫಲಕ್ಕಾಗಿ ನಾವೆಲ್ಲರೂ ಇಲ್ಲಿ ಬಂದು ಕುಳಿತುಕೊಂಡಿದ್ದೇವೆ. ಇಲ್ಲಿ ಬಂದು ಮಹಾತ್ಮರ ನುಡಿಗಳನ್ನು ಕೇಳ್ತಾ ಇದ್ದೇವೆ. ಇಂತಹ ತಂದೆ ತಾಯಿಗಳನ್ನ ನಾವೆಲ್ಲರೂ ಇವತ್ತಿನ ದಿನ ಸ್ವೀಕಾರ ಮಾಡಿಕೊಂಡಿದ್ದೇವೆ. ನನಗೆ ಬಹಳ ಖುಷಿ ಆಗೋದೇನು ಅಂತಂದ್ರೆ, ನನಗೋರ್ವ ತರುಣ ಬಂದು ಹೇಳ್ತಾ ಇದ್ದ, ಬುದಿ, ಎಷ್ಟೋ ಜನ ತರುಣರು 5 ದಿನ ಆಯ್ತು ಚೀಟ್ ತಿನ್ನಾಕತ್ತಿಲ್ಲ, ಡ್ರಿಂಕ್ಸ್ ಮಾಡಾಕತ್ತಿಲ್ಲ, ಎಲ್ಲ ಬಿಡಾಕತ್ತಾರ. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. 5 ದಿನ ಅಲ್ಲ, ಅಲ್ಲಮನ ಮಠದಲ್ಲಿ, ಅಲ್ಲಮನ ಪುಣ್ಯ ಜನ್ಮ ಸ್ಥಳದಲ್ಲಿ, ಅಲ್ಲಮ ಪಾದ ಸ್ಪರ್ಶವನ್ನ ಮಾಡಿದ ಚಿಂಚನೆಯಲ್ಲಿ ಎಷ್ಟು ದಿನಗಳ ಕಾಲ ನಾವು ಬದುಕ್ತೇವೆ, ಅಲ್ಲಿವರೆಗೆ ಎಲ್ಲದರಿಂದ ಮುಕ್ತರಾಗಿರಬೇಕು, ಮುಕ್ತರಾಗಿರಬೇಕು. ಅಂದಾಗ ಈ ಬದುಕು ಸಾರ್ಥಕತೆ ಆಗ್ತದೆ, ಈ ಬದುಕು ಸಾರ್ಥಕತೆ ಆಗ್ತದೆ, ಸಾರ್ಥಕತೆ ಆಗ್ತದೆ. ಇಷ್ಟೆಲ್ಲ ತಾಯಂದ್ರು, ಇಷ್ಟೆಲ್ಲ ಶರಣರು ನೋಡ್ರಿ, ಎಲ್ಲ ನಿಂತೇ ಕೇಳ್ತಾರ. ಬಹುಶಃ ಒಂದೊಂದು ತಾಸು ನಮ್ಮ ಗುರುಗಳು ಮಾತಾಡಕತ್ತರು ಸಹಿತ ನಿಂತು ಪ್ರವಚನ ಕೇಳಬೇಕು. ಮಳೆ ಬರ್ಲಿ, ಚಳಿ ಬರ್ಲಿ, ಬಹುಶಃ ನಾ ಯಾರಿಗೆ ಬುತ್ತಿ ತರ ಕೇಳಿಲ್ಲ. ಎಷ್ಟೋ ಜನ ತಾಯಂದ್ರು ಇವತ್ತಿನ ದಿನ ಬುತ್ತಿಯನ್ನು ತಗೊಂಡು ಬಂದ್ರಿ. ನಾ ದಾರೆ ಕೇಳಿದೆ, ಏನು ತರಾಕತ್ತಾರ ಇವರೆಲ್ಲ ಹಿಂಗ ಹೊತ್ಕೊಂಡು ತಲೆ ಮೇಲೆ? ಎಲ್ಲಿ ಬುತ್ತಿ ತಗೊಂಡು ಮನೆಗೆ ಹೊಂಟ್ರ ಅಂತ ನಾ ಮಾಡೀನಿ. ಖರೆ ಬುತ್ತಿ ತಗೊಂಡು ನೀವೆಲ್ಲಿ ಬಂದಿರಿ ಅಂತಂದ್ರೆ ಮನೆಯೊಳಗೆ ಉಣ್ಣೋದು ಕರೆ ಅದ, ಮನೆ ಅಂಗಳದೊಳಗೆ ಕುಂಡ್ರೋದು ಕರೆ ಅದ. ಆದ್ರೆ ನಿಮಗೂ ಒಂದೇನು ಖಾತ್ರಿ ಐತೆ ಅಂತಂದ್ರೆ ಮನೆ ಅಂಗಳ ನಮಗ್ ಶಾಶ್ವತ ಅಲ್ಲ ಅನ್ನುವಂಥದ್ದು ನಿಮಗ್ ಖಾತ್ರಿ ಅದ. ಏನ್ ತಿಳ್ಕೊಂಡ್ ಬಿಟ್ಟಿರಿ ಅಂತಂದ್ರ, ನೀ ಹೋದ ಬಳಿಕ ಎಷ್ಟು ತಾಸು ಮನೆ ಅಂಗಳದೊಳಗೆ ಇಡ್ತಾರ ಅಂದ್ರ 5ರಿಂದ 10 ತಾಸು ಇಡ್ತಾರ. ಹೊರಗ 11 ತಾಸು ಆಯ್ತು ಅಂದ್ರ ಮಗ ಹೇಳ್ತಾನ, ನಡಿ ಅತ್ತ ಮೊದಲ, ಎದಕ್ಕ ಸ್ಮೆಲ್ ಬರಾಕತ್ತೆ ತಗೊಂಡು ಹೋಗ್ರಿ ಕುಣಿಗೆ ಅಂತಾನೆ. ಯಾರು ಮಗ? ಮನೆ ಅಂಗಳವೂ ಸಹಿತ ನಮಗ ಶಾಶ್ವತ ಅಲ್ಲ. ಇಲ್ಲಿ ಕುಂತಂತವ್ರು ಏನ್ ಖಾತ್ರಿ ಮಾಡ್ಕೊಂಡು ಬಂದಿರಿ ಅಂದ್ರ ಮನೆ ಅಂಗಳ ನಮಗ ಶಾಶ್ವತ ಅಲ್ಲ, ಅಲ್ಲಮನ ಮಠದ ಅಂಗಳವೇ ನಮಗ ಶಾಶ್ವತ ಅಂತ ತಿಳ್ಕೊಂಡು ಏನು ನಂಬಿಲ್ಲ ಬಂದು ಕುಳಿತುಕೊಂಡಿದ್ದೀರಲ್ಲ, ಇದು ಬಹಳ ದೊಡ್ಡದು. ಇದು ಅವ್ರ ಮಕ್ಕಳು ಮಾತ್ರ ಅವ್ರ ಮನೆಯೊಳಗೆ ಕೇಳ್ತಾರೋ ಇಲ್ಲೋ, ನಾ ಹೇಳಿದ್ನಿ ಅಂತಂದ್ರ ಅದನ್ನ ಮಾಡೇ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಬಂದು ಬೆಳಗ್ಗೆ ಎದ್ದ ತಕ್ಷಣ ಕೂತ್ಕೊಳ್ಳುತ್ತಾರ, ನನಗಾಗಿ ಕಾಯ್ತಾರ. ಚೇರ್ ಮೇಲೆ ಕುಂಡ್ರಿ ಅಂದ್ರೆ ನನ್ನ ಮುಂದೆ ತಳಗೆ ಕುಂಡಿರ್ತಾರ. ಎಷ್ಟು ಯಾರ ಬಗ್ಗೆ ಏನ್ ಹೇಳಿ ನಾನು, ಏನ್ ಹೇಳಿ ನಿಮ್ಮ ಬಗ್ಗೆ? ಬಹುಶಃ ಡಿಕ್ಷನರಿ ಒಳಗೆ ಹುಡುಕಿ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ ಅಂದ್ರೆ ಚಿಂಚಣಿಯವರಿಗೆ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಡಿಕ್ಷನರಿ ಒಳಗೂ ಸಹಿತ ಶಬ್ದಗಳಿಲ್ಲ, ಶಬ್ದಗಳಿಲ್ಲ. ಅಷ್ಟು ಸೇವೆ. ತನುಮುಟ್ಟಿ ಮನಮುಟ್ಟಿ ಸಣ್ಣ ಸಣ್ಣ ಕೂಸುಗಳು ಸ್ವಾಮಿ, ಸಣ್ಣ ಸಣ್ಣ ಕೂಸುಗಳು ಬಂದು ನಮ್ಮ ಹತ್ರ ಪ್ರೀತಿಯನ್ನ ಸಲ್ಲಿಸಿ ಗೌರವವನ್ನು ಸಲ್ಲಿಸ್ತವೆ ಅಂತಂದ್ರೆ, ಅಮ್ಮ ಬಂದು ಇವತ್ತಿಗೆ ಬಂದು ನಾ 6ನೇ ದಿನ ಈ ಮಠಕ್ಕೆ, 6ನೇ ದಿನ ನಾನು ನಾಳೆ ಬೆಳಗ್ಗೆ ಹೊರಡ್ಬೇಕು. 12 ದಿನ ನಾ ಬರಲ್ಲ. ಹೆಂಗ್ ಮಠ ಬಿಟ್ಟು ಹೋಗ್ಲಿ ಅಂತ ಅನ್ಸಾಗತ್ತೆ ನನಗೆ. ಹೆಂಗ್ ನಿಮ್ನೆಲ್ಲರನ್ನ ಬಿಟ್ಟು ಹೋಗ್ಲಿ? 5 ದಿನದೊಳಗೆ ಬಹುಶಃ ಎಷ್ಟು ಪ್ರೀತಿ ಕೊಟ್ಟಿರಿ ಅಂತಂದ್ರ ನಾಳೆ ಬೆಳಗ್ಗೆ ಎದ್ದು ಹೋಗ್ಬೇಕು. ಅವರೆಲ್ಲ ಹತ್ತಾರು ಫೋನ್ ಮಾಡ್ತಾ ಇದ್ದಾರೆ, ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಹೆಂಗ್ ಬಿಟ್ಟು ಹೋಗ್ಲಿ ಅಂತ ಅನ್ಸಾಗತ್ತೆ ನನಗೆ. ಹೆಂಗ್ ಬಿಟ್ಟು ಹೋಗ್ಲಿ? ಅನಿವಾರ್ಯ ಹೋಗ್ಲೇಬೇಕು. ಮಾತು ಕೊಟ್ಟು ಬಂದಿದ್ದೇನೆ. ಚಿಂಚಣಿಯ ಮಠದ ತತ್ವ ಸಿದ್ಧಾಂತ ಏನಾದ್ರೂ ಒಮ್ಮೆ ಮಾತು ಕೊಟ್ರೆ ಜೀವ ಹೋದ್ರೂ ಸಹಿತ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ನಮ್ಮ ಮಠದ ತತ್ವ ಸಿದ್ಧಾಂತ. ತತ್ವ ಸಿದ್ಧಾಂತ.
ನಿಮ್ಮ ಪ್ರೀತಿ, ಭಕ್ತಿ, ನಿಮ್ಮ ಶ್ರದ್ಧೆಗೆ 12 ದಿನ ನನಗೆ 12 ವರ್ಷ ಕಳೆದಂಗೆ ಆಲದೈತೆ. ನಾಳೆ ಹೋಗ್ಬೇಕು 12 ವರ್ಷ. ಎಲ್ಲ ಹುಡುಗರು ಅಂದ್ರು, ನಿಮ್ಮ ಜೊತೆನೆ ನಾವು ಬಂದು ಬಿಡ್ತೇವೆ, ನಿಮ್ಮ ಜೊತೆ. ನಾ ಅಂದೆ, ಬಡಿಸಿ ಗಿಡಿಸಿರಪ್ಪ, ನಾನು ಅಂದೇನೆ ಬಡಿಸಿ ಗಿಡಿಸಿರಿ. ಏನು ನಿಮ್ಮ ಬಗ್ಗೆ, ನಮ್ಮ ಮಠದ ಹಿರಿಯರ ಬಗ್ಗೆ, ತಾಯಂದಿರ ಬಗ್ಗೆ, ನಮ್ಮ ಎಲ್ಲ ತರುಣರ ಬಗ್ಗೆ, ತರುಣಿಯರ ಬಗ್ಗೆ ಎಷ್ಟು ನಿಮ್ಮ ಪ್ರೀತಿ. ಎಷ್ಟೋ ಜನ ಬಂದು ನನ್ನ ಕೈಯಾಗ ರಾಖಿ ಕಟ್ಟಿದ್ರಿ, ಎಷ್ಟೋ ಜನ ಬಂದು ನನ್ನ ಕೈಯೊಳಗೆ ರಾಖಿ ಕಟ್ಟಿದ್ರಿ. ನಿಮ್ಮ ಅಭಿಮಾನಕ್ಕಾಗಿ ಚಿತ್ರಗಳನ್ನ ಬಿಡಿಸಿಕೊಂಡು ಬಂದ್ರಿ, ನಿಮ್ಮ ಅಭಿಮಾನಕ್ಕಾಗಿ ಹಾರು ತುರಾಯಿಗಳನ್ನ ನನಗೆ ಹಾಕಿದ್ರಿ. ಎಷ್ಟೋ ಜನ ಸಣ್ಣ ಸಣ್ಣ ಹುಡುಗಿಯರು ಬಂದು, ತರುಣಿಯರು ಬಂದು ನನ್ನ ಕೈಯೊಳಗೆ ರಾಖಿ ಕಟ್ಟಿ, ಅಣ್ಣ ತಮ್ಮ, ಎಷ್ಟು ಖುಷಿ. ಬಹುಶಃ ನಾನು ಗುರುಕುಲವನ್ನ 2012ರಲ್ಲಿ ಗುರುಕುಲವನ್ನ ಪ್ರವೇಶ ಮಾಡಿದ ಬಳಿಕ ನನ್ನ ಜನ್ಮ ಕೊಟ್ಟ ನನ್ನ ತಾಯಿ, ನನಗೆ ಅಕ್ಕ ಇಬ್ಬರಿದ್ದಾರೆ. ಅವ್ರ ಕಡೆ ಇವತ್ತಿಗೂ ನಾನು ರಾಖಿ ಕಟ್ಟಿಸ್ಕೊಂಡಿಲ್ಲ. ಸ್ವತಃ ಅವರ ಮದುವೆಗೂ ನಾನು ಹೋಗಿಲ್ಲ, ಅವರಿಬ್ಬರ ಮದುವೆಗೂ ನಾನು ಹೋಗಿಲ್ಲ. ನಾ ಗುರುಕುಲದಿಂದ ನನ್ನ ಮನೆಗೆ ಯಾವಾಗ ಹೋಗಿದ್ದೇನೆ ಅಂದ್ರೆ, ನಮ್ಮ ತಂದೆ ತೀರ್ಕೊಂಡು ಬಳಿಕ ನಾನು ಅವ್ರಿಗೆ ಮಾಲೆ ಹಾಕಕ್ ಹೋಗಿದ್ದೇನೆ ಹೊರತಾಗಿ ಅವ್ರು ಇದ್ದಾಗಂತೂ ನಾನು ಹೋಗೇ ಇಲ್ಲ. ಇವಾಗ ಅವಾಗ ವರ್ಷದಲ್ಲಿ ಇವಾಗ ಒಂದ್ಸಾರಿ ನಮ್ಮ ಊರಾನ ಹಿರಿಯರು ನನ್ನ ಪಾದಕ್ಕೆ ಬಿದ್ದ ತಕ್ಷಣ, ಯಪ್ಪ ಅವ್ವಾರೊಬ್ರೇ ಹಾಕಾರೆ, ವರ್ಷಕ್ಕೆ ಒಂದು ಸಾರಿ ಆದ್ರೂ ಬಂದು ನೀವು ಮನೆಗೆ ಮುಖ ತೋರಿಸಿ ಹೋಗಬೇಕು ಅನ್ನುವಂತ ಕಟ್ಟಳೆಯನ್ನು ಭಕ್ತರ ಹಾಕಿದ್ದಕ್ಕಾಗಿ ಊರಿಗೆ ಹೋಗ್ತಾ ಇದ್ನೇ ವಿನ ಬೇರೆ ಕಾರಣಕ್ಕಾಗಿ ಅಲ್ಲ. ಇವತ್ತಿಗೂ ಸಹಿತ ನನ್ನ ತಾಯಿ ದುಡ್ಕೊಂಡು ತಿಂತಾಳೆ. ಇವತ್ತಿಗೂ ಸಹಿತ ಮಳೆ ಬಂದ್ರೆ ನನ್ನ ಮನೆ ಸೋರ್ತಾ ಇದೆ. ನಮ್ಮ ತಾಯಿಯವರು, ನಮ್ಮ ಹಿರಿಯರು ಮೊನ್ನೆ ಬಂದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಯಪ್ಪ ಮನೆಯೆಲ್ಲ ಸೋರಾಕತ್ತೈತ್ರಿ, ಅವ್ವಾರು ಬೇರೆದವ್ರ ಮನ್ಯಾಗ ಹೋಗಿ ಮಲಗಾಕತ್ತಾರ್ರಿ ಅಂತ. ಬಹುಶಃ ನನಗೆ ಅವ್ರೇನು ಸುಖ ಸುಪ್ಪತ್ತಿಗೆ ನಮ್ಗೆ ಕೊಡಬೇಕು ಮಾಡಬೇಕು ಅನ್ನೋ ನಮಗೆ ಹಂಬಲ ಇಲ್ಲ. ಆದ್ರೆ ಎರ್ನಾಳದ ಭಕ್ತರು ಎಷ್ಟು ಚಲೋ ಅದಾರ ಅಂತಂತಂದ್ರ, ಅಜ್ಜವ್ರು ಇನ್ ಮೇಲಿಂದ ಈ ಕಡೆ ಬರೋದಿಲ್ಲ, ಇನ್ನು ಮೇಲಿಂದ ಈ ಕಡೆ ಬರೋದಿಲ್ಲ, ಅವ್ರ ಕಾಳಜಿ ಮಾಡೋರು ಯಾರು, ಮನೆ ಸೋರಾಕತ್ತೈತಂದ್ರೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಅದು ಎಲ್ಲ ಮನೆಯನ್ನ ನಿನ್ನೆ ದಿನ ಒಟ್ಟು ಪತ್ರಾಸ ಹಾಕೊಟ್ರು ಎಲ್ಲ ಊರಾನವ್ರು, ಎಲ್ಲರೂ ಊರಾನವ್ರು. ನಮ್ಮ ಅಜ್ಜವ್ರು ಅಂತ ದೊಡ್ಡ ಮಟ್ಟಕ್ಕೆ ಹೋಗಿ ಕುಂತಾರ, ಇನ್ ಮೇಲೆ ಬರಕ್ಕಾಗೋದಿಲ್ಲ. ಇಲ್ಲಿ ಎಷ್ಟು ಪ್ರೀತಿ ಕೊಡಾಕತ್ತೀರೋ ಅಲ್ಲಿ ಅಷ್ಟೇ ಪ್ರೀತಿ, ಅಷ್ಟೇ ಅಭಿಮಾನ, ಅಷ್ಟೇ ಶ್ರದ್ಧೆ. ಏನ್ ನಿಮ್ಮ ಪ್ರೀತಿ, ಅವ್ರ ಪ್ರೀತಿ, ಎಷ್ಟು ಎಷ್ಟು ಬಗ್ಗೆ ನಿಮ್ಮ ಬಗ್ಗೆ ನಾವು ಹೇಳಿದ್ರು ಸಹಿತ ಕಡಿಮೆ ಆಗ್ತದೆ, ಕಡಿಮೆ ಆಗ್ತದೆ. ನಾ ಹೇಳೇಬೇಕು, ನಾ ಒಳಗೆ ಇಟ್ಕೊಂಡ್ರಕ್ಕೆ ಏನೋ ಸಾಧ್ಯ ಇಲ್ಲ. ಯಾಕ ನಾ ನಿಮ್ಮ ಮಗ ಅಂದ ಬಳಿಕ ನಾನು ನಿಮಗೆ ಹೇಳಾರೆ ಬೇರೆದವ್ರ ಮುಂದೆ ನಾನು ನೋವು ತೊಡ್ಕೊಳ್ಬೇಕು, ನನ್ನ ಸುಖಗಳನ್ನೂ ಸಹಿತ ನಿಮ್ಮ ಮುಂದೆ ನಾನು ಹಂಚ್ಕೊಳ್ಬೇಕು. ನೀವು ಹೆಂಗ ಅದಿರಿ ಅಂತಂತಂದ್ರೆ ಬಹುಶಃ ಚಿಂಚಣಿಯವರು ಕಣ್ಣಾನ್ ನೀರು ಹಾಕ್ಸುವಂತ ಭಕ್ತರಿಲ್ಲ, ಕಣ್ಣಾನ್ ನೀರು ಒರೆಸುವಂತ ಭಕ್ತರು ನನಗೆ ಸಿಕ್ಕಿರಲ್ಲ. ಅದು ನನ್ನ ಪೂರ್ವ ಜನ್ಮದ ಪುಣ್ಯ.
ಏನ್ರಿ ಸ್ವಾಮಿ, ಏನು ಎಷ್ಟು ಕಾಳಜಿ, ಎಷ್ಟು ಪ್ರೀತಿ. ನಾ ಏನ್ ಹೇಳ್ಬೇಕಂತ ಬಂದೆ ಎಲ್ಲ ಮರ್ತು ಬೇರೆ ಹೇಳಕತ್ತೀನಿ, ಬೇರೆ ಹೇಳ ಅಂದ್ರೆ ನಿಮ್ ಪ್ರೀತಿಗೆ ನನಗೆ ಏನು ಹೇಳ್ಬೇಕು ಅನ್ನೋದು ನನಗೆ ತಿಳಿಯಲಾಗೈತಿ, ಎಷ್ಟು ಹೊಗಳಬೇಕು ಅನ್ನೋದು ತಿಳಿಯಲಾಗೈತಿ. ಆದ್ರೆ ಮಾತನ್ನ ಹೇಳ್ತಾನೆ, ಅಕ್ಕ ಮಹಾದೇವಿ ವಚನದಲ್ಲಿ ಬರೀತಾಳೆ, ನಿಮ್ಮ ಮುಡಿಗೆ ಹೂವ ತಾರೆ ನಲ್ಲದೆ ಹುಲ್ಲ ತಾರೆನೋ ಎನ್ನುವಂತ ಮಾತನ್ನ ಅಕ್ಕ ಮಹಾದೇವಿ ಹೇಳುತ್ತಾಳೆ. ಇಲ್ಲೇನಿಷ್ಟು ಜನ ಚಿಂಚನೆಯನ್ನ ಎಲ್ಲ ಹೆತ್ತ ತಂದೆ ತಾಯಿಗಳೆಲ್ಲ ಕುತ್ಕೊಂಡಿರಲ್ಲ, ನಿಮ್ಮ ಮಗನಾಗಿ ನಿಮ್ಮ ಮಠಕ್ಕೆ ನಿಮ್ಮ ಮನೆಗೆ ಹೂ ಒಗೆಯುವಂತಹ ಕೆಲಸ ಮಾಡ್ತೀನಿ ಹೊರತಾಗಿ ಕಲ್ಲೊಗೆಯುವಂತಹ ಕೆಲಸ ಅಂತ ಮಾಡ್ಲಾರೆ, ಕಲ್ಲೊಗೆಯುವ ಕೆಲಸ ಮಾಡ್ಲಾರೆ. ನಿಮ್ಮ ಮುಡಿಗೆ ಹೂವ ತಾರೆ ನಲ್ಲದೆ ಹುಲ್ಲ ತಾರೆನು, ಹುಲ್ಲ ತಾರೆನು. ನಿಮ್ಮ ಮಠಕ್ಕೆ ನಿಮ್ಮ ಮನೆಗೆ ಮಗನಾಗಿ ಮಠಕ್ಕೆ ಗುರುವಾಗಿ ಹೋಗುವಂತಹ ಕೆಲಸ ಮಾಡ್ತಾನೆ. ಅಲ್ಲಮ ಪ್ರಭುಗಳು ಈ ಮಠ ಈ ಗುಡಿ ಸಿದ್ಧಪ್ರಭು ಮಹಾಶಿವಗಳು ಮಠ ಕಟ್ಟಿದ್ರು, ಅಲ್ಲಮ ಪ್ರಭು ಶಿವಗಳು ಬಂದು ಅದಕ್ಕೆ ಕಳಸ ಇಟ್ರು. ಅಜ್ಜೋರು ನೀವೇನು ಮಾಡ್ತೀರಿ ಅಂತ ನನಗೆ ಪ್ರಶ್ನೆ ಮಾಡಿದ್ರ, ಸಿದ್ಧಪ್ರಭು ಶಿವಗಳು ಮಠ ಕಟ್ಟ್ಯಾರ, ಅಲ್ಲಮ ಪ್ರಭು ಶಿವಗಳು ಕಳಸ ಇಟ್ಟಾರ, ಆ ಕಳಸಕ್ಕ ಧಕ್ಕೆ ಆಗ್ಲಾರ್ದಂಗ ಅಲ್ಲಮನ ಮಠದೊಳಗೆ ಸೇವಾ ಮಾಡ್ತಾನೆ, ಕಳಸಕ್ಕ ಧಕ್ಕೆ ಆಗ್ಲಾರ್ದಂಗ. ಬಹಳ ಜನ ಹೇಳ್ತಾ ಇದ್ರು, ಏನು ಅಲ್ಲಮನ ಮಠಕ್ಕೆ ಬಂಗಾರದ ಕಳಸ ಬಂದಂಗಾಯ್ತು, ಬಂಗಾರದ ಕಳಸ ನಾನಲ್ಲ, ಆದ್ರ ಅದಕ್ಕೆ ಶಕ್ತಿಯಾಗಿ ನಿಂತವ್ರು ಯಾರು ಅಂದ್ರೆ ನಿಮ್ಮಂತ ಭಕ್ತರು. ಅದಕ್ಕೆ ಶಕ್ತಿಯಾಗಿ ನಿಂತಿದ್ದಕ್ಕಾಗಿ ಅಲ್ಲಮನ ಮಠಕ್ಕೆ ಬಂಗಾರದ ಕಲರ್ ಬಂದೈತೆ ಹೊರತಾಗಿ ನೀವೇ ಇಲ್ಲದೆ ಇದ್ರೆ ಇದಕ್ಕೆಲ್ಲ ಕಲರ್ ಬರ್ತೈತೆ, ಎಲ್ಲಿ ಕಲರ್ ಬರ್ತೈತೆ? ನಮ್ಮ ಗುರುಗಳು ಮಠ ಕಟ್ಟ್ಯಾರ, ಆಸ್ತಿ ಅದೇ, ಅಂತಸ್ತದೆ, ಪ್ರೀತಿಸುವ ಭಕ್ತರಿದ್ದೀರಿ. ಇಟ್ಟೆಲ್ಲ ಮಠ ಕಟ್ಟಿದ ಬಳಿಕ ಪೂಜನೀಯ ಗುರುಗಳು ಬಂದು ಕನ್ನಡದ ಕಹಳೆಯನ್ನು ಊದಿ ಕನ್ನಡದ ರಥವನ್ನು ಎಳೆದು ಸಿದ್ಧಪ್ರಭು ಶಿವಯೋಗಳವರ ಗೋಪುರಕ್ಕೆ ಬಂಗಾರದ ಕಳಸವಾಗಿ ಬಂದು ಇಲ್ಲಿ ತನುಮುಟ್ಟಿ ಮನಮುಟ್ಟಿ ಭಾವ ಮುಟ್ಟಿ ಪೂಜ್ಯನೀಯ ಗುರುಗಳವರು ತಮ್ಮ ಉಸಿರನ್ನ ಬಿಟ್ಟಿದ್ದಾರೆ. ಬಹುಶಃ ಅವರು ಹೇಗೆ ಪ್ರತಿ ಹೆಜ್ಜೆಯನ್ನ ಈ ಮಠಕ್ಕಾಗಿ ಜನರಿಗಾಗಿ ಬಿಡಿದ್ರು. ನಾವೊಂದು ಮಾತು ಹೇಳ್ತೇನೆ, ಅಲ್ಲಮ ಪ್ರಭು ಶಿವಗಳಷ್ಟು ಸೇವೆಯನ್ನು ಮಾಡ್ಲಿಕ್ಕೆ ನನ್ನ ಕಡೆಯಿಂದ ಆಗುತ್ತದ ಇಲ್ಲೋ ಗೊತ್ತಿಲ್ಲ, ಅವರನ್ನು ಮೀರಿಸುವಂತಹ ಶಕ್ತಿ ನನ್ನ ಹತ್ರ ಇಲ್ಲ, ಆಗೋದೂ ಇಲ್ಲ. ಅವರು ಗುರುಗಳ ಅದೇ ಸ್ಥಾನ, ಶಿಷ್ಯ ಅವರ ಪಾದದಡಿಯಲ್ಲೇ ನಾನು ಇರುತ್ತೇನೆ. ಆದರೆ ಇಷ್ಟು ಮಾತ್ರ ಹೇಳಬಲ್ಲೆ, ಇಷ್ಟು ಮಾತ್ರ ಮಾಡಬಲ್ಲೆ, ಪೂಜ್ಯನೀಯ ಗುರುಗಳವರು ಮಾಡಿದ ಕಾರ್ಯ, ಪೂಜ್ಯನೀಯ ಗುರುಗಳವರು ಮಾಡಿರ್ತಕ್ಕಂತಹ ಕೆಲಸ, ಪೂಜ್ಯನೀಯ ಗುರುಗಳವರು ಮಾಡಿರ್ತಕ್ಕಂತಹ ಸೇವೆ ಅದು ನಿಲ್ಲೋದಿಲ್ಲ. ಇವತ್ತಿನಿಂದ ಶಿಷ್ಯನ ಮುಖೇನವಾಗಿ ಮತ್ತೆ ಪುನಃ ಪ್ರಾರಂಭ ಆಗುತ್ತದೆ ಎನ್ನುವಂತಹ ಮಾತನ್ನು ಮಾತ್ರ ನಾನು ಹೇಳಬಲ್ಲೆ.
ಏನದ ಹೇಳ್ರಿ, ನಾ ಏನು ಮಾಡ್ಲಿ? ಎಷ್ಟು ಕಷ್ಟಪಟ್ಟಾರ ಗುರುಗಳು ಅಂತಂತಂದ್ರೆ, ನನಗೇನು ಬಹುಶಃ ಮಠ ಕಟ್ಟಡ ನಂದು ಏನ್ ಬರೀ ಚಾವಿ ಹಾಕುದು ಹಿಂಗ್ ಬಂದ್ ಮಾಡು, ಚಾವಿ ಹಾಕುದು ಬಂದ್ ಅಟ್ಟೆ ಇಟ್ಟು ಅವ್ರು ನನಗೆ. ಏನೈತೆ ಹೇಳಿ, ಇಷ್ಟು ಚಲೋ ಮಠ ಕಟ್ಟ್ಯಾರ, ಇಷ್ಟು ಚಲೋ ಭಕ್ತರನ್ನ ಬಿಟ್ಟಾರ, ಏನು ಬೇಕಾದ್ರೂ ಮಾಡಿಟ್ಟಾರ. ಮುಂದಿನ ಸ್ವಾಮಿ ನಮ್ಮ ಅಜ್ಜವ್ರು ಪದೇ ಪದೇ ಒಂದು ಮಾತನ್ನು ಪೂಜನೀಯ ಲಿಂಗೈಕ್ಯ ಗುರುಗಳು ಹಿರಿಯರಿಗೆ ಹೇಳ್ತಾ ಇದ್ರಂತೆ ಮಠದ ಪದಾಧಿಕಾರಿಗಳಿಗೆ, ನೋಡ್ರಪ್ಪ, ನಾ ಅಂತೂ ಬಹಳ ಕಷ್ಟಪಟ್ಟೀನಿ, ನಾ ಎಲ್ಲ ನೋವು ಪಟ್ಟೀನಿ, ಆದ್ರ ನನ್ನ ಮುಂದೆ ಬರುವ ಮರಿ ಮಾತ್ರ ಯಾವುದೇ ಕಷ್ಟವನ್ನು ಪಡಬಾರ್ದು, ಆತನಿಗಾಗಿ ಇದನ್ನೆಲ್ಲವನ್ನ ನಾನು ಮಾಡಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡು ಹೇಳಿ, ಹೆಂಗ ನೀವ್ ಹೆಂಗ ನಿಮ್ಮ ಮಕ್ಕಳಿಗೆ ಮಾಡಿಟ್ಟು ಹೋಗ್ತೀರಲ್ಲ, ನನ್ನ ಮಗ ಒಬ್ಬ ನನ್ನ ಸೇವೆಗೆ ಬರ್ತಾನ, ಆ ಮಗನಿಗೆ ಅನ್ನಕ್ಕೆ ಕೊರತೆ ಆಗಬಾರ್ದು ಅಂತ ತಿಳ್ಕೊಂಡು ನಾನು ಗುರು ಇಷ್ಟೆಲ್ಲ ಮಾಡಿಟ್ಟಿದ್ದಾನೆ, ಇಷ್ಟೆಲ್ಲ ಮಾಡಿಟ್ಟಿದ್ದಾನೆ, ಇಷ್ಟೆಲ್ಲವನ್ನು ಗುರು ಕೊಟ್ಟು ಹೋಗ್ಯಾರ. ನಂದೇನೈತಿ, ನಿಮ್ ಸೇವಾ ಮಾಡೋದಟ್ಟೆ. ನನ್ನ ಗುರುಗಳು ಮಠ ಕಟ್ಟಬೇಕನ್ನೋ ಕೆಲಸ ಬಿಟ್ಟು ಹೋಗಿಲ್ಲ, ನನ್ನ ಗುರುಗಳು ಗಾಡಿಗೆ ಪೇಂಟ್ ಮಾಡ್ಬೇಕನ್ನೋ ಕೆಲಸ ಬಿಟ್ಟು ಹೋಗಿಲ್ಲ. ಒಂದು ಕೆಲಸ ಗುರುಗಳ ಆಸೆ ಏನಿತ್ತು ಅಂತಂದ್ರೆ, ಒಂದು ಶಿಕ್ಷಣ ಸಂಸ್ಥೆ ಆಗಬೇಕು ಅನ್ನುವಂಥದ್ದು ಪೂಜನೀಯ ಗುರುಗಳವರ ಸಂಕಲ್ಪ ಆಗಿತ್ತು. ಇವತ್ತ ಅಲ್ಲ ನಾಳೆ ಮುಂಬರುವ ದಿನಮಾನಗಳಲ್ಲಿ ಅಖಂಡ ಚಿಕ್ಕೋಡಿ ತಾಲೂಕಿನಲ್ಲಿ ಐತಿಹಾಸಿಕವಾಗಿರ್ತಕ್ಕಂತಹ ಒಂದು ಸಂಸ್ಥೆಯನ್ನ ಶ್ರೀಮಠದ ಮುಖೇನವಾಗಿ ತೆಗೆಯುವಂತಹ ಪ್ರಯತ್ನವನ್ನ ನಾವು ಮಾಡ್ತೇವೆ. ನಾವು 100ಕ್ಕೆ 100%, 100ಕ್ಕೆ 100% ಇಡೀ ಚಿಕ್ಕೋಡಿ ತಾಲೂಕಿನಲ್ಲೇ ನಮ್ಮ ಮಠ ಕನ್ನಡದ ಕಹಳೆಯನ್ನು ಓದಿರ್ತಕ್ಕಂತಹ ಮಹಾಮಠ, ಇದರ ಮುಖೇನವಾಗಿ ಬೃಹತ್ತಾಗಿರ್ತಕ್ಕಂತಹ ಸಂಸ್ಥೆಯನ್ನ, ಅದರ ಜೊತೆ ಜ್ಞಾನ, ಅದಕ್ಕಿಂತ ಮುನ್ನ ಸಂಸ್ಕಾರ ಕೊಡುವಂತಹ ಅಲ್ಲಮನ ಗುರುಕುಲವನ್ನು ತೆಗೆಯುವಂತಹ ಪ್ರಯತ್ನವನ್ನ ಈ ವೇದಿಕೆ ಮುಖೇನವಾಗಿ ನಾವು ಮಾಡ್ತೇವೆ ಅನ್ನುವಂತಹ ಮಾತನ್ನ ಈ ವೇದಿಕೆ ಮುಖೇನವಾಗಿ ಹೇಳುತ್ತೇನೆ. ಅನೇಕ ಕೆಲಸಗಳು ಪೂಜ್ಯನೀಯ ಗುರುಗಳವರು ಮಹದ್ವಾರವನ್ನು ಕಟ್ಟಿದ್ದಾರೆ. ಆದರೆ ಮಹಾದ್ವಾರ ಇನ್ನೂ ಪೂರ್ಣ ಆಗಿರಲಿಲ್ಲ. ಪೂಜ್ಯನೀಯ ಗುರುಗಳವರು ಲಿಂಗೈಕ್ಯರಾದರು. ಆದ್ರೂ ನಮ್ಮ ಭಕ್ತರು ಗುರುಗಳು ಲಿಂಗೈಕ್ಯರಾದ ಅಂದ ಬಳಿಕ ಮಹಾದ್ವಾರವನ್ನು ಅರ್ಧಕ್ಕೆ ನಿಲ್ಲಿಸೋದು ಬೇಡ, ಅದನ್ನು ಪೂರ್ಣ ಮಾಡೇ ತೀರೋಣ ಅಂತ ತಿಳ್ಕೊಂಡು ಹೇಳಿ ಆ ಮಹಾದ್ವಾರನ ಎಲ್ಲವನ್ನ ಪೂರ್ಣ ಮಾಡಿದ್ದಾರೆ. ಆದರೆ ನಂದೊಂದು ಸಂಕಲ್ಪ ಏನು ಅಂತಂದ್ರೆ, ಆ ಮಹಾದ್ವಾರದಲ್ಲಿ ಪೂಜ್ಯನೀಯ ಸಿದ್ಧಪ್ರಭು ಶಿವಯೋಗಿಗಳು ಮತ್ತು ಲಿಂಗೈಕ್ಯ ಅಲ್ಲಮಪ್ರಭು ಶಿವಯೋಗಿಗಳು ಎರಡು ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥದ್ದು ನನ್ನ ಸಂಕಲ್ಪ. ಮಹಾದ್ವಾರ ಪೂರ್ಣ ಆಗಿದೆ, ಆದರೆ ಅದಕ್ಕೆ ಕಳೆ ಬರಬೇಕು ಅಂತಂದ್ರೆ ಇನ್ನೂ ಎರಡು ಮೂರ್ತಿಗಳು ಬಹಳ ಅತ್ಯವಶ್ಯಕವಾಗಿ ಆ ಮಹಾದ್ವಾರಕ್ಕೆ ಬೇಕಾಗಿದೆ. ಆ ಮಹಾದ್ವಾರದಲ್ಲಿ ಆ ಎರಡು ಮೂರ್ತಿಗಳನ್ನು ಮಾಡಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂತಹ ಮಾತುಗಳನ್ನು ಈ ವೇದಿಕೆ ಮುಖೇನವಾಗಿ ಹೇಳಿ, ಇವತ್ತು ಬಹಳ ನೋವು ಅನ್ನಿಸ್ತು. ಏನು ಅಂತಂದ್ರೆ, ಗುರುಗಳು ಸಂಗ್ರಹಿಸಿದ ಎಲ್ಲ ಪುಸ್ತಕಗಳು ಹಾಳಾಗ್ತಕ್ಕಂಥದ್ದನ್ನ ಕಂಡು ಬಹಳ ನೋವಾಯ್ತು. ಅದನ್ನೆಲ್ಲವನ್ನ ಇವತ್ತು ನಮ್ಮ ಯುವಕರಂದ್ರೆ ಅಲ್ಲಿ ಯಾರು ಹೋಗೇ ಇಲ್ಲ ಪಾಪ. ನಮ್ಮ ಹಿರಿಯರಲ್ಲೆಲ್ಲ ಮಠ ನೋಡಿದ್ರೊಳಗೆ ಕೆಲಸ ಮಾಡೋದ್ರೊಳಗೆ ಅಲ್ಲಿ ಹೋಗೇ ಇಲ್ಲ. ಮಳೆ ಬಂದು ಎಲ್ಲ ಪುಸ್ತಕಗಳು ತೊಯ್ದು ಹೋಗಿದ್ದಾವೆ, ಸಾವಿರಾರು ಪುಸ್ತಕಗಳು ತೊಯ್ದು ಹೋಗಿದ್ದಾವೆ.
ಇವತ್ತು ನಾವು ಎಲ್ಲ ಯುವಕರು ಬಂದು ಆ ಪುಸ್ತಕಗಳನ್ನ ತೆಗೆದು ಆ ಪುಸ್ತಕಗಳನ್ನು ನೀಟಾಗಿ ಇಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಆ ಎಲ್ಲ ಪುಸ್ತಕಗಳನ್ನ ಯಾರಿಗೆ ನಾವು ಅರ್ಪಣಾ ಮಾಡ್ತೇವೆ ಅಂದ್ರೆ, ಕನ್ನಡದ ಮಹಾಯೋಗಿಯಾಗಿರ್ತಕ್ಕಂತಹ ಪೂಜನೀಯ ಗುರುಗಳಾಗಿರ್ತಕ್ಕಂತಹ ಲಿಂಗೈಕ್ಯ ಅಲ್ಲಮ ಪ್ರಭು ಶಿವಯೋಗಿಗಳವರ ಗ್ರಂಥಾಲಯವನ್ನ ತೆಗೆಯುವುದರ ಮುಖೇನವಾಗಿ ಪೂಜ್ಯ ಗುರುಗಳವರಿಗೆ ಆ ಗ್ರಂಥಾಲಯವನ್ನ ಸಮರ್ಪಣಾ ಮಾಡ್ತೇವೆ ಅನ್ನುವಂತಹ ಮಾತುಗಳನ್ನ ಈ ವೇದಿಕೆಯ ಮುಖೇನವಾಗಿ ಹೇಳಿ, ನವೆಂಬರ್ದೊಳಗಡೆ ಇದು ಯಾವ ತಿಂಗಳ? ಮುಂದ, ಅದರ ಮುಂದ, ಅದರ ಮುಂದ, ಇನ್ನು ಎಷ್ಟು ತಿಂಗಳು ಉಳಿತು ನವೆಂಬರ್ಕ? ಏ ಕರೆಕ್ಟ್ ಹೇಳ್ರ ಮಾರ್ರೆ. 3 ತಿಂಗಳು ಉಳಿತು ಇವತ್ತು ಬಿಟ್ರೆ. ಅಷ್ಟ ಅನ್ನೋದ್ರೊಳಗ ನಂದೊಂದು ಸಂಕಲ್ಪ ಏನು ಅಂದ್ರೆ, ಪೂಜ್ಯ ಗುರುಗಳವರ ಲಿಂಗೈಕ್ಯರಾದ 2 ವರ್ಷ ಆಗೋದಕ್ಕೆ ಬಂತು, ಎರಡನೇ ಪುಣ್ಯಸ್ಮರಣೋತ್ಸವವನ್ನು ಆಚರಣೆ ಮಾಡ್ತವೆ. ಆ ಎರಡನೇ ಪುಣ್ಯಸ್ಮರಣೋತ್ಸವಕ್ಕೆ ಪೂಜ್ಯ ಗುರುಗಳವರಿಗೆ ಏನು ಕೊಡುಗೆ ಕೊಡಬೇಕು ಅಂತಂದ್ರೆ, ಮೊಟ್ಟ ಮೊದಲಿಗೆ ಚಿಂಚನೆಯ ಮಠದ ಹೆಬ್ಬಾಗಿಲಾಗಿರ್ತಕ್ಕಂಥ ಮಹಾದ್ವಾರವನ್ನೇ ಪೂಜ್ಯ ಗುರುಗಳವರಿಗೆ ಸಮರ್ಪಣಾ ಮಾಡಬೇಕು. ಎರಡನೇ ವರ್ಷ, 2 ವರ್ಷದಲ್ಲಿ 2 ತಿಂಗಳಲ್ಲಿ ಮೂರ್ತಿಯನ್ನು ಪೂರ್ಣ ಮಾಡ್ತೇವೆ. ಸಂಕಲ್ಪ ಇದೆ. ಚಿಂಚನೆಯ ಮಠ ಒಮ್ಮೆ ಸಂಕಲ್ಪ ಮಾಡ್ತು ಅಂತಂದ್ರೆ ಅದನ್ನು ಮಾಡೇ ತೀರುವಂತಹ ಶಕ್ತಿಯನ್ನ ಅಲ್ಲಮ ನಮಗೆ ದಯಪಾಲಿಸ್ತಾನೆ. 2-3 ತಿಂಗಳಲ್ಲಿ ಆ ಮಹಾದ್ವಾರವನ್ನು ಪೂರ್ಣ ಮಾಡ್ತಕ್ಕಂತಹ ಕೆಲಸವನ್ನ ನಾವು ಮಾಡ್ತಕ್ಕಂತಹ ಕಾರ್ಯವನ್ನ ಮಾಡ್ತೇವೆ. ಮಹಾದ್ವಾರ ಈಗಾಗಲೇ ಪೂರ್ಣ ಆಗಿ ಹೋಗಿದೆ, ಏನೂ ಕೆಲಸ ಇಲ್ಲ. 2 ಮೂರ್ತಿ ಮಾತ್ರ ಅಲ್ಲಿ ಬಾಕಿ ಇದೆ. ಇವತ್ತು ಬಹುಶಃ ನಮ್ಮ ಮದರಕಂಡಿಯಿಂದ ಭಕ್ತರು ಬಂದಿರಬಹುದು ಅಂತ ಭಾವಿಸ್ಕೊಳ್ಳುತ್ತೇನೆ. ಮದರಕಂಡಿಯಿಂದ ಬಂದಿದ್ದಾರ? ಹಾ, ಬಹುಶಃ ವಿಶೇಷವಾಗಿ ಮದರಕಂಡಿಯಿಂದ ನಮ್ಮ ಪೂರ್ವಾಶ್ರಮದ ಹತ್ತಿರದವರು ಹಾಗೂ ಭಕ್ತರು ಅಂತ ತಿಳ್ಕೊಂಡು, ಆ ಪೂರ್ವಾಶ್ರಮದವರು ಅಂತ ಕರೆಯಲ್ಲ, ಅವರು ಭಕ್ತರೇ ನಮಗೆ ಸನ್ಮಾನಕ್ಕಾಗಿ ಈ ವೇದಿಕೆಯಲ್ಲಿ ಬಂದಿದ್ದಾರೆ. ಮತ್ತೇನಪ್ಪ ಬೀಗರು ಬಿಜ್ರು ಬಂದಾರ ಅಂತ ತಿಳ್ಕೊಬೇಡ್ರಿ. ಅಲ್ಲಮನ ಮಠಕ್ಕೆ ಯಾರು ಬರ್ತಾರ, ಶಿವಪ್ರಸಾದ ಸೇವರ ಪರವಾಗಿ ಯಾರು ಬರ್ತಾರ, ಅವರೆಲ್ಲರೂ ಅಲ್ಲಮನ ಭಕ್ತರಾಗಿಯೇ ಅಲ್ಲಮನ ಮಠಕ್ಕೆ ಬರ್ತಾರೆ ಹೊರತಾಗಿ ಪೂರ್ವಾಶ್ರಮದ ಸಂಬಂಧಿಕರಾಗಿ ಅಲ್ಲ. ಯೋಗಿಗಳು ಮತ್ತು ಅಲ್ಲಮ ಪ್ರಭು ಶಿವಯೋಗಿಗಳವರ 2 ಮೂರ್ತಿಯನ್ನ ನಮಗೆ ನವೆಂಬರ್ ಅನ್ನೋದ್ರೊಳಗೆ ನಮಗೆ ಮಹಾದ್ವಾರಕ್ಕೆ ಕುಂಡ್ರಿಸುವಂತ ಕೆಲಸವನ್ನು ಮಾಡಬೇಕು. ಪೂಜ್ಯನೀಯ ಗುರುಗಳವರ ಲಿಂಗೈಕ್ಯದ 2ನೇ ವರ್ಷಕ್ಕೆ ಮಹಾದ್ವಾರವನ್ನ ನಿಮ್ಮಿಂದ ಆ ಮೂರ್ತಿಯನ್ನು ಇಡುವುದರ ಮುಖೇನವಾಗಿ ನಾವು ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಅವರು ಬಂದಾರ, ಇನ್ನೇನು ಚಿಂತೆ ಇಲ್ಲ. ಅಲ್ಲಮನ ಮಠದೊಳಗೆ ನಡೆದ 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 ಇನ್ನು ಅಲ್ಲಮನ ಮಠದೊಳಗ 3 ವರ್ಷಕ್ಕೊಮ್ಮೆ ಜಾತ್ರೆ ನಡೆಯೋದಿಲ್ಲ, 3 ವರ್ಷಕ್ಕೊಮ್ಮೆ ದಾಸೋಹ ನಡೆಯೋದಿಲ್ಲ. ಅಲ್ಲಮನ ಮಠದೊಳಗ ಪ್ರತಿನಿತ್ಯವೂ ಅಲ್ಲಮನ ಜಾತ್ರೆ ನಡೀತಕ್ಕಂತಹ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲಮನ ಮಠದೊಳಗ ನಡೀತದೆ. ಆ ಅಲ್ಲಮನ ಮಠದೊಳಗಡೆ.